ಖಾಫಿರ್ ಕೋ ಖತಮ್ ಕರೋ ಬಾದ್ ಮೇ namaz ಕರೋ ಅಂತೇಳಿ.
ಹ್ಞೂ. ಗುರುಗಳೇ ನಮಸ್ಕಾರ. ನೀವು ಸಾಕಷ್ಟು ವಿಚಾರಗಳು ಹೇಳ್ತಾ ಬಂದ್ರಿ. ಕೆಲವೊಂದು ಧರ್ಮಗಳ ಬಗ್ಗೆನೂ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಇದು ಈ ಬಗ್ಗೆ, ಈ ಧರ್ಮಗಳು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳನ್ನ ನೀವು ಕ್ವಶನ್ ಮಾಡಿ ಅವ್ರಿಗೆ, ಸೊ ಅವರು ಆನ್ಸರ್ ಕೊಡ್ತಾರೆ. ಏನು ಮಾಡ್ ಏನು ಮಾತಾಡ್ತಾರೆ ಕೇಳೋಣ ಅನ್ನೋ ಒಂದು ಕುತೂಹಲ. ಕೆಲವು ಈಗ ಮುಸ್ಲಿಮ್ಸ್ ಧರ್ಮದಲ್ಲಿ ಕೆಲವೊಂದು ಫೋಟೋಸ್ ನಮಗೆ ಕಾಣಿಸ್ತವೆ. ಏನಂದರೆ ಕುದುರೆಗಳು, ಕುದುರೆ ನಿಂತಿರುತ್ತೆ, ಅದರ ಮೇಲೆ ಒಂದು ಕೈ, ಅದರ ಮೇಲೆ ಒಂದು ಕೊಡೆ, ಈ ಥರದ್ದೊಂದು ಫೋಟೋಗಳನ್ನ ನಾವು ನೋಡ್ತೀವಿ. ಇದು ಅದರ ಅರ್ಥ ಗೊತ್ತಿಲ್ಲ ನಮಗೆ, ಮತ್ತು ಅವ್ರಿಗೂ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಇದ್ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ಬೋದು ನೀವು?
ಅದು ಈ ಕುದುರೆ ಅನ್ನೋದು ಏನೈತಲ್ರಿ, ಇದು ಕುದುರೆ ಅನ್ನುವಂಥದ್ದನ್ನು ಏನು ಮಾಡಿರ್ತಾರೆ, ಮನಸ್ಸಿಗೆ ಹೋಲಿಸ್ತಾರೆ.
ಹ್ಞೂ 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 ಮನಸ್ಸಿಗೆ ಅಂದರೆ ಕುದುರೆ ಓಡ್ದಂಗೆ ಓಡ್ತದೆ ಮನಸ್ಸು ಅಂತನಾ?
ಮನಸ್ಸಿಗೆ ಹಾಂ, ಕುದುರೆ ಅನ್ನುವಂಥದ್ದು ಮನಸ್ಸಿಗೆ ಹೋಲಿಸ್ತಾರೆ. ಎಲ್ಲ ಧರ್ಮದಾಗ ಅವನ್ನು ಅವ ಉದಾಹರಣೆ ಕೊಡ್ತಾರೆ ಹೊರತು ಬೇರೆ ಇರೋದಿಲ್ಲ ಅಲ್ಲಿ.
ಹಾಂ. ಹ್ಞೂ
ಅಂದ್ರೆ ನಾನು ಆಧ್ಯಾತ್ಮಿಕ ಅರ್ಥದೊಳಗೆ ಹೇಳಕತ್ತೀನಿ, ಅವ್ರು ಇನ್ನೇನೇನೋ ಹೇಳ್ಬೋದು.
ಹ್ಞೂ ಓಕೆ.
ಅದು ಮ್ಯಾಲೆ ಹಿಂಗೆ ಕೈ ಇರುತ್ತಲ್ಲ, ಹಾಂ, ಅದು ಏನಪ್ಪ ಅಂದ್ರೆ ಕಾಮ, ಕ್ರೋಧ, ಲೋಭ ಮತ್ತು ಅದ ಅಹಂಕಾರ ಇವೇನು ಬರ್ತಾವಲ್ಲ, ಇವು ಏನು ಐದು ಏನು ಬರ್ತಾವಲ್ಲ, ಇವು ನಮ್ಗೆ ಆಗಿ ಬರದೇ ಇರುವಂಥ ಸೈತಾನನ ಗುಣ ಇವು.
ಹೌದು, ಹಸ್ತ. ಹ್ಞೂ ಹ್ಞೂ ಹ್ಞೂ
ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವು ಏನೋ ದೈವತ್ವಕ್ಕೆ ಹೋಗುವಂಥದ್ದು ಮತ್ತು ಆ ದೈವತ್ವದ ಮಾರ್ಗದೊಳಗೆ ಹೋಗುವಂಥವ್ರಿಗೆ ಅನುಕೂಲ ಇರುವಂಥ ಗುಣ ಅಲ್ಲಿವು.
ಹ್ಞೂ ಹ್ಞೂ
ಇದು ಏನಪ್ಪ ಅಂದ್ರೆ ಸೈತಾನನ ಗುಣ ಇವು.
ಓಕೆ.
ಆ ಕಾರಣಕ್ಕೆ ಏನಪ್ಪ ಅಂದ್ರೆ ಅದನ್ನು ಐದು ಹಿಂಗೆ ಇಟ್ಟಿರ್ತಾರೆ ಅವರು.
ಹ್ಞೂ
ಅವನ ಐದನ್ನು ಏನಪ್ಪ ಅಂದ್ರೆ ಕಂಟ್ರೋಲ್ ಮಾಡಿರಿ, ಅಥವಾ ಅವನ ಐದನ್ನು ಕಡಿಮೆ ಮಾಡಿರಿ, ಅವನ್ನ ನಾಶ ಮಾಡಿರಿ ಅಂತ ಅರ್ಥ.
ಹಾಂ, ನಿಗ್ರಹಿಸಿ. ಹ್ಞೂ
ಅವನ ಐದನ್ನು ಏನೈತೆ ಅವನ್ನ ನಾಶ ಮಾಡಿರಿ ಅನ್ನೋ ಕಾರಣಕ್ಕೆ ಅದನ್ನು ಹಿಂಗೆ ಇಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಅದನ್ನು ನಾಶ ಮಾಡಿದಾಗ ಭಗವಂತನ ಒಂದು ಇದು ಛತ್ರಛಾಯೆ ಏನೈತಿ ನಮಗೆ ಅನುಗ್ರಹ ಆಕೈತಿ, ಅವನೊಂದು ಶಕ್ತಿ ಮತ್ತು ಅವನ ರಕ್ಷಣೆ ನಮ್ಗೆ ಆಕೈತಿ ಅಂತ ಅದನ್ನು ತೋರಿಸಿರ್ತಾರೆ ಅವರು.
ಹಾಂ. ಓಕೆ, ರಕ್ಷಣೆ ಛತ್ರಿ. ಹಾಂ ಹಾಂ
ಅಲ್ಲಿ
ಹಾಂ
ಅವರು ಭಾಷೆ ಒಳಗೆ ಒಂದು ಮಾತು ಹೇಳ್ತಾರೆ, ಕಾಫಿರ್ ಕೋ ಖತಮ್ ಕರೋ ಬಾದ್ ಮೇ namaz ಕರೋ ಅಂತೇಳಿ.
ಹ್ಞೂ ಹ್ಞೂ
ಅಂದ್ರೆ ಕಾಫಿರ್ ಅಂದ್ರೆ ದೇವರನ್ನ ಏನಪ್ಪ ಅಂದ್ರೆ ನಂಬದೇ ಇರುವಂಥವ್ರು, ಸೈತಾನ್ ಇರ್ತಾವಲ್ಲ, ಸೈತಾನ್ ಗುಣಗಳು, ಇನ್ನು ಸೈತಾನನ ಸಂತತಿ, ಇದನ್ನು ನಾಶ ಮಾಡಿರಿ, ಆಮೇಲೆ ಏನಪ್ಪ namaz ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
namaz ಮಾಡೋದು ಪ್ರಾರ್ಥನೆ ಮಾಡೋದಿರ್ಬೋದು ಅಥವಾ ಧ್ಯಾನ ಮಾಡೋದಿರ್ಬೋದು, ಎಲ್ಲ ಅದ್ರಾಗ ಬರ್ತದೆ.
ಓಕೆ. ಹ್ಞೂ
ಧ್ಯಾನ ಮಾಡೋದು, ಪ್ರಾರ್ಥನೆ ಮಾಡೋದು ಎಲ್ಲ ಈ ಭಗವಂತನ ಕಡೆ ಹೋಗೋ ದಾರಿ ಎಲ್ಲ ಅದ್ರಾಗ ಬರ್ತಾವೆ.
ಹ್ಞೂ ಹ್ಞೂ
ಅಲ್ಲೇ ಕಾಫಿರ್ ಅಂತಂದ್ರೆ ಯಾರು ದೇವ್ರನ್ನ ನಂಬದೇ ಇರ್ತಾನೆ, ಅವನ ಬಗ್ಗೆ ಏನಪ್ಪ ಏನೋ ಚಿಂತನೆ ಮಾಡದೇ ಇರ್ತಾನೆ, ಅವನು ಕಾಫಿರ್ ಅಂತ ಲೆಕ್ಕ ಅದು.
ಹ್ಞೂ ಓಕೆ. ಹ್ಞೂ
ಕಾಫಿರ್ ಅಂತಂದ್ರೆ ಈಗ ನಮ್ಮ ದೇವ್ರನ್ನೊಬ್ಬರನ್ನ ಏನಪ್ಪ ಅಂದ್ರೆ ಕರೆ ಅದನ್ನು ಯಾರು ನಂಬಂಗಿಲ್ಲ, ಅವರೆಲ್ಲರೂ ಕಾಫಿರ್ ಅಂತ ಅನ್ನೋದು ಅದು ಅಲ್ಲ, ಅದು ಮೂರ್ಖತನನ ಅದು.
ಹ್ಞೂ ಅಂದರೆ ಅವ್ರು ಹೇಳೋ ಲೆಕ್ಕದಲ್ಲಿ ಅವ್ರ ದೇವ್ರು ಬಿಟ್ಟು ಬೇರೆ ದೇವ್ರುಗಳನ್ನ ನಂಬೋರು ಕೂಡ ಅವ್ರು ಕಾಫಿರರು ಅಂತ ಕರೆದ್ಬಿಡ್ತಾರೆ.
ಅದು ಹಂಗೆ ಹೇಳಿಲ್ಲ ಅವರು. ಅವ್ರ ಮೊಹಮ್ಮದ್ nabi ಇದ್ದಾಗ ಏನು ಹೇಳ್ಯಾರಂದ್ರೆ,
ಹ್ಞೂ
ಅಲ್ಲಿ ಆ ದೇಶದೊಳಗೆ ಅರಬಸ್ತಾನದ ಕಡೆ ಅಲ್ಲಿ ಧರ್ಮ ಕರ್ಮ ಅನ್ನೋದು ಪೂರ್ತಿ ಸತ್ಯನಾಶ ಆಗಿದ್ವು, ಏನೇನೋ ಇದ್ದಿದ್ದೇ ಇಲ್ಲ ಅಲ್ಲಿ.
ಹ್ಞೂ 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 ಹ್ಞೂ
ಎಲ್ಲ ಕ್ರಿಯಾಹೀನರು ಆಚಾರಹೀನರಾಗಿ ಪೂರ ಮಾಡೋದು ಮಾಡಲಾರ್ದು ಕೂಡ ಮಾಡಕತ್ತಿದ್ರಲ್ಲಿ ಆ ಟೈಮ್ನಾಗ.
ಹ್ಞೂ
ಅದ ಟೈಮ್ಗೆ nabi ಬಂದು ಏನೈತಿ ಇದನ್ನು ಪ್ರಚಾರ ಮಾಡಿದನ, ಯಾವುದೋ ಮುಸಲ್ಮಾನ್ ಧರ್ಮ ಚಾಲು ಆತು.
ಹ್ಞೂ
ಚಾಲು ಆತು, ಕೆಲವು ಮಂದಿ ಅದನ್ನು ಒಪ್ಕೊಂಡ್ರು. ಆಮ್ಯಾಗ ಅವ್ರು ಹೇಳಿದಂಥ ಪ್ರಾರ್ಥನೆ ಅವು ಇವು ಎಲ್ಲ ಮಾಡ್ಕೊಂಡು ಹೊಂಟ್ರು.
ಹ್ಞೂ
ಇನ್ನು ಕೆಲವ್ರು ಏನೈತಿ ಅದನ್ನು ನಂಬಲಿಲ್ಲ.
ಹ್ಞೂ
ನಂಬಲಾರ್ದಾಗ ಆಗುತ್ತಲೇನ ಲಾಸ್ಟ್ಗೆ ಏನು ಮಾಡಿದರು, ಇವರು ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳಿಲ್ಲ.
ಹ್ಞೂ
ನಂಬವರು ಏನಪ್ಪ ನಂಬಲಿ, ಬಿಟ್ಟವ್ರು ಬಿಡಲಿ ಅಂತ ಸುಮ್ಮನೆ ಇದ್ರು, ಪ್ರಚಾರ ಅಂತೂ ಮಾಡ್ತಿದ್ರು.
ಹ್ಞೂ
ಅದು ಮುಂದೆ ಮೊಹಮ್ಮದ್ nabi ಮೇಲೆ ಹಿಂದಗಡೆ ಬಂದ್ರಲ್ಲ, ಅವ್ರು ಏನು ಮಾಡಕತ್ತಿದ್ರು ಅಂತಂದ್ರೆ ಅಲ್ಲೇ ಎರಡು ಎರಡು ಪಂಗಡ ಅದು,
ಹ್ಞೂ ಹ್ಞೂ
ಎರಡು ಪಂಗಡ ಅದು. ಮುಂದೆ ಅದು ಕ್ರಮೇಣ ಕ್ರಮೇಣ ಎಲ್ಲಿಗೆ ಹೋತಪ್ಪ ಅಂದ್ರೆ ಅವರಲ್ಲಿ ಹಿಂಸೆ ಅನ್ನೋದು ಜಾಸ್ತಿ ಹಾಕ್ಕೊಂಡು ಹೋತು.
ಹ್ಞೂ ಮೊದಲು ಅವರಲ್ಲಿ ಹಿಂಸೆ ಇರಲಿಲ್ಲ.
ಹಿಂಸೆ ಇರಲಿಲ್ಲ, ಅವರೆಲ್ಲ ಶಾಂತಿ ಬೋಧನೆನ ಮಾಡ್ಯಾರ ಮುಂಚೆ.
ಹಾಂ, ಮಾಡಿದ್ದಾರೆ.
ಹಾಂ, ಹಿಂದಗಡೆ ಏನೈತಿ ಆ ಧರ್ಮ ಪ್ರಚಾರ ಮಾಡೋದಕ್ಕಾಗಿ ಇವರು ಎಷ್ಟು ಈಗ ನಬಿಗಿರುವಂಥ ಸಾಮರ್ಥ್ಯ ಮುಂದೆ ಬರುವಂಥವ್ರಿಗೆ ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ
ಎಲ್ಲರಿಗಿನ ಆ ಬುದ್ಧಿಶಕ್ತಿ, ಆ ಒಂದು ದೈವಶಕ್ತಿ ಹೆಂಗೆ ಬರುತ್ತೆ?
ಹೌದು.
ಅವ್ರು ತಮ್ಮ ಶಕ್ತಿ ಬಲದಿಂದ ಹೇಳ್ತಿದ್ರು, ಜನ ಒಪ್ಕೊಂತಿದ್ರು, ಅವ್ರು ಮುಸಲ್ಮಾನರು ಹಾಕಿದ್ರು.
ಹ್ಞೂ
ಮುಂದೆ ಬರುವಂಥವ್ರಿಗೆ ಆ ಶಕ್ತಿ ಇದ್ದಿದ್ದಿಲ್ಲ.
ಹಾಂ,
ಅವ್ರು ಏನು ಮಾಡಕತ್ತಿರು, ಕತ್ತಿ ತೋರಿಸಿ ಅವ್ರನ್ನ ಹೆದರ್ಸಿ ಅವ್ರನ್ನ ಮುಸಲ್ಮಾನರು ಮಾಡಕತ್ತಿದ್ರು.
ಭಯಪಡಿಸಿ. ಓಕೆ. ಹ್ಞೂ
ಇನ್ನು ಅವರು ಹೆದರಿದವ್ರು ಏನೈತಿ ಮುಸಲ್ಮಾನರಾದರು, ಹೆದರ್ಲಾರ್ದವ್ರನ್ನ ಕೊಂದು ಹಾಕಕತ್ತಿದ್ರು ಅವರು.
ಹ್ಞೂ
ಅಲ್ಲೇ ಫಸ್ಟ್ಗೆ nabi ಏನು ಹೇಳಿತ್ತ ಅಲ್ಲಿ ಅಂದ್ರೆ, ಕಾಫಿರ್ಕೋ ಖತಮ್ ಕರೋ ಬಾದ್ ಮೇ namaz ಕರೋ ಅಂದ್ರೆ ಅವ್ರು ಈ ಅರ್ಥದಿಂದ ಹೇಳಿದರು. ಈ ಪಂಚ ವಿಕಾರಗಳೇನದಾವು ಇವನ್ನ ಹಾಂ ನಮ್ಮಲ್ಲಿರುವಂಥವನ್ನ ನಾಶ ಮಾಡಿರಿ, ಆಮೇಲೆ ಏನಪ್ಪ namaz ಮಾಡಿರಿ ಅಂದ್ರೆ ಪ್ರಾರ್ಥನೆ ಮಾಡೋದು, ಧ್ಯಾನ ಮಾಡೋದು ಇದನ್ನು ಮಾಡ್ಯಾರ, ನಾವೇನು ದೈವತ್ವದ ಕಡೆ ಹೋಗ್ತೀವಿ ಅಂತ ಈ ಅರ್ಥದಾಗ ಹೇಳಿದರು.
ಹಾಂ ಹಾಂ, ನಮ್ಮಲ್ಲಿರೋವು. ಹ್ಞೂ ಹ್ಞೂ ಹ್ಞೂ
ಇವ್ರು ಏನು ಮಾಡಿದರು ಅಂದ್ರೆ ಮುಂದೆ ಕಾಲಾಂತರದಾಗ ಕಾಫಿರ್ ಅಂತಂದ್ರೆ ಯಾರು ಇದನ್ನು ಅಲ್ಲ ನಂಬಂಗಿಲ್ಲ, ಅವರ ಕಾಫಿರ್ ಅಂದ್ರೆ ಇವ್ರನ್ನ ಪೂರ್ತಿ ಸ್ವಚ್ಛಗ ಇಲ್ದಂಗೆ ಮಾಡಿಬಿಡೋದು.
ಹಾಂ, ಅವರನ್ನು ಕಾ ಮುಗಿಸ್ಬಿಡಿ ಅಂತ. ಅಯ್ಯೋ.
ಈ ಟೈಪ್ ಮಾಡಕತ್ತಿ ಬಿಟ್ರೆ ಅಲ್ಲಿ ಅದು ಏನೋ ಹೇಳೋಕ್ಕೂ ಏನೇನೋ ತಿಳ್ಕೊಂಡು ಏನೇನೋ ಆಗಿಬಿಟ್ವು.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅಲ್ಲಿ ಹಿಂಸೆ ಅನ್ನೋದು ಜಾಸ್ತಿ ಆಕ್ಕೊಂಬಂತು.
ಹ್ಞೂ.
ಮತ್ತು ಅದು ಕಾಲಾಂತರದಾಗ ಭಾರತದ ಮೇಲೆ ದಾಳಿ ಮಾಡಿದಾರಲ್ಲ ಅವರು, ಇಲ್ಲಿನ ಅದನ್ನ ಮಾಡ್ಕೊತ ಬಂದರು.
ಹೌದು. ಹ್ಞೂ.
ಇಲ್ಲ ದೇವಸ್ಥಾನ ಒಡೆಯೋದು ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಎಷ್ಟೋ ಎಷ್ಟೋ ಏನೇನ ಒಂದು ಹಾಂ ಅವನ್ನೆಲ್ಲ ಏನೋ ಮಾಡಿದರು.
ನಡೆದೈತೆ ಇತಿಹಾಸದಲ್ಲಿ. ಹ್ಞೂ
ಎಷ್ಟೋ ದೇವಸ್ಥಾನ ಮಸೂತಿ ಆದವು.
ಹ್ಞೂ.
ಹಿಂಗಾಗಿಂದ ಅದರ ಅರ್ಥ ಅವ್ರು ಹೇಳಿದ್ದು ಬೇರೆ, ಇವ್ರು ತಿಳ್ಕೊಂಡದ್ದು ಬೇರೆ.
ಬಟ್ ಈಗಲೂ ಕರೆಕ್ಟಾಗಿ ಅದನ್ನು ಅರ್ಥ ಸರಿಯಾಗೇ ಐತೆ, ಬಟ್ ತಿಳ್ಕೊಳ್ಳೋದು ತಪ್ಪಾಗಿ ತಿಳ್ಕೊತಾ ಇದ್ದಾರೆ.
ಇವ್ರು ತಿಳ್ಕೊಳ್ಳೋದು ಬೇರೆ ತಿಳ್ಕೊಂಡಾರ.
ಹ್ಞೂ
ಈಗ ನಮ್ಮಲ್ಲೇನ ಏನಪ್ಪ ಬಸವಣ್ಣ ಹೇಳಿದ್ನಲ್ಲ, ಸ್ವರ್ಗ ಲೋಕ ನಾಲ್ಕು ಲೋಕ ಎಲ್ಲ ಇಲ್ಲೇ ಅದಾವು, ಮತ್ತೆ ಎಲ್ಲಿ ಇಲ್ಲ ಅಂತ.
ಹ್ಞೂ ಹ್ಞೂ
ಅದು ಹೇಳಿದ್ದೇನಂತಂದ್ರೆ ಸ್ವರ್ಗ ಲೋಕ ನರಕ ಲೋಕ ಇಲ್ಲ ಅಂತಲ್ಲ, ಅವೆಲ್ಲ ಅದಾವು.
ಹ್ಞೂ
ಆದ್ರೆ ಇಲ್ಲಿ ಒಳ್ಳೆ ರೀತಿಲಿ ಮಾತಾಡಿ ಇದ ಸ್ವರ್ಗ ಆಕತಿ, ಮತ್ತು ಕೆಟ್ಟ ರೀತಿಲಿ ಮಾತಾಡಿ ಇದ ನರಕ ಆಕತಿ ಅಂತ ಈ ಅರ್ಥದಾಗ ಹೇಳಿದ್ರು ಅವರು.
ಹ್ಞೂ.
ಇವ್ರು ಏನು ತಿಳ್ಕೊಂಡ್ರು, ಹಾಂ ಇವರು ಜನ ಏನು ತಿಳ್ಕೊಂಡ್ರು ಅಂದ್ರೆ ಅವು ಏನೂ ಇಲ್ಲ, ಎಲ್ಲ ಇಲ್ಲೇ ಐತೆ ಅಂತ ತಿಳ್ಕೊಂಬಿಟ್ರು.
ಹಾಂ, ಅಂದರೆ ನಾವು ಅದನ್ನು ಮಾಡ್ಕೋಬೋದು. ಹ್ಞೂ.
ಮತ್ತು ಅದು ತ ಅರ್ಥ ಅಪಾರ್ಥ ಆತ ಅಲ್ಲಿ.
<laughs> ಹೌದು.
ಅದೇ ರೀತಿನ ಅಪಾರ್ಥ ಅಲ್ಲಿ ಆಗೈತಿ.
ಹಾಂ.
ಅಲ್ಲಿ ಆಗಿ ಅದನ್ನ ಈ ರೀತಿ ಮಾಡಿಕೊಂಡು ಇಲ್ಲಿವರೆಗೂ ಅವು ಏನೇನೋ ನಡೆಯುವು ನಡಿಲಾರ್ದು ಕೂಡ ನಡೆಯಕತ್ತಿದ್ವು.
ಹ್ಞೂ ಹ್ಞೂ
ಕಾಫಿರ್ ಅಂತಂದ್ರೆ ಯಾರಂದ್ರೆ ದೇವ್ರನ್ನ ನಂಬದೇ ಇರೋನು ಕಾಫಿರ್.
ಹ್ಞೂ
ಅವನು ಯಾವುದೋ ಒಂದು ರೂಪದಿಂದ ಒಟ್ಟು ದೇವ್ರ ಧ್ಯಾನ ಪೂಜಾ ಪುನಸ್ಕಾರ ಮಾಡಕತ್ತಾನ, ಏನೋ ಒಂದು ಮಾರ್ಗದಾಗ ಹೊಂಟಾನ, ಬಿಟ್ಟು ಬಿಡ್ಬೇಕು ಅವನ್ನ.
ಹ್ಞೂ ಹ್ಞೂ ಹ್ಞೂ. ಯಾವ ದೇವ್ರನ್ನಾದರೂ ಪೂಜೆ ಮಾಡ್ಕೊಳ್ಳಿ.
ಏನಾರು ಮಾಡ್ಕೊಳ್ಳಿ, ಅದನ್ನು ನಿನಗೆ ನಿನಗೆ ಯಾಕೆ ಬೇಕದು?
ಹ್ಞೂ. ಬಟ್ ಭಕ್ತಿ ಅಂತೂ ಇರಬೇಕಲ್ಲಿ.
ಹಾಂ, ನಿನಗೇನ ನಿನ್ನ ಹೆಂಡ್ರ ಮಕ್ಕಳು ಸುಧಾರಿಸ್ಕೊಂಡು ಅದನ್ನು ನೆಟ್ಟಗಿಟ್ಕೊಂಡು ಹೋದ್ರೆ ಸಾಕು.
ಹ್ಞೂ. ಹೌದು.
ಮತ್ತೊಬ್ಬರಿಗೆ ಏನಪ್ಪ ಹೋಗಿ ನೀ ಹಿಂಗಿರು ಹಂಗಿರು ಅನ್ನಕ್ಕೆ ನೀ ಯಾರು? ಅವ್ನಿಗೆ ತಿಳ್ದಂಗೆ ಇರ್ತಾನ ಅಲ್ಲಿ, ಅವ್ನಿಗೆ ಇಚ್ಛೆ ಬಂದಂಗೆ ಇರ್ತಾನೆ.
ಹ್ಞೂ. ಹೌದು.
ಈಗ ಊಟಕ್ಕೆ ಕುಂತಿರ್ತಾರೆ ಸರ್ ನೂರು ಮಂದಿ, ನಾವು ಊಟ ಮಾಡುವಂಥದ್ದನ್ನು ಮಾಡ್ಬೇಕು ನೀನು, ಬೇರೆ ಉಣ್ಣುವಂಗಿಲ್ಲ ಅಂದ್ರೆ ಅವನ ಇಚ್ಛೆ ಅದು.
ಹ್ಞೂ. ಹಾಂ, ಹೌದು. ಹ್ಞೂ. ಅವನು ತಿನ್ನೋದು ಅವನ ಅಭ್ಯಾಸ.
ಅವನಿಗೆ ಬೇಕಾದ ಅವ ತಿಂತಾನೆ, ನಿನಗೆ ಬೇಕಾದದ್ದು ನೀ ತಿನ್ನು.
ಹ್ಞೂ. ಹೌದು.
ಮತ್ತು ಹಿಂಗೆ ಇರ್ತಿರ್ಬೇಕಾದ್ರೆ ಇನ್ನೊಬ್ಬರ ಮ್ಯಾಗ ಒತ್ತಾಯಪೂರ್ವಕ ಹೇರಿಕೆ ಅನ್ನುವಂಥದ್ದು ಮಾಡುವಂಥದ್ದು ಏನಪ್ಪ ಅಂದ್ರೆ ಅದು ತಪ್ಪದು.
ಹ್ಞೂ
ಅವ್ರವ್ರ ಇಚ್ಛೆಗೆ ಬಂದದ್ದು ಏನಪ್ಪ ಅಂದ್ರೆ ಅವ್ರು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹೇಳೋ ಧರ್ಮ ಇರ್ತಾ ಹೇಳ್ಬೇಕು. ಒಪ್ಕೊಂಡ್ರೆ ಒಪ್ಕೊಂತಾನ, ಒಪ್ಕೊಳ್ಳಿಲ್ಲ ಅಂದ್ರೆ ಕೈ ಬಿಟ್ಬಿಡೋದು.
ಹೌದು. ಬಿಟ್ಬಿಡೋದು.
ಇಲ್ಲ ನೀ ಹಿಂಗೆ ಇರಬೇಕು ಅಂತಂದ್ರೆ ಅದು ಒತ್ತಾಯ ಆಗತ್ತೆ.
ಹ್ಞೂ ಹ್ಞೂ.
ಒತ್ತಾಯ ಆಗೋದು ಬೇರೆ ಬೇರೆ ರೂಪಕ್ಕೆ ಹೋಗುತ್ತೆ. ಅದು ಮುಂದೆ
ಕ್ರೌರ್ಯ ಬರುತ್ತೆ.
ಕ್ರೌರ್ಯ ಬರುತ್ತಾ, ಆತಾಗಿಂದ ಅವರು ಎದ್ದೇಳ್ತಾರೆ.
ಹ್ಞೂ.
ಮತ್ತು ಮುಂದೆ ಏನದ ಹಿಂಸೆ ಆಕತಿ, ಎಷ್ಟೋ ಮಂದಿ ಸಾಯ್ತಾರೆ, ಈ ಲೆಕ್ಕಕ್ಕೆ ಹೋಕ್ಕವು.
ಹಾಂ. ಹ್ಞೂ ಹ್ಞೂ
ಅದಕ್ಕೆ ಒತ್ತಾಯ ಅನ್ನುವಂಥದ್ದು ಎಲ್ಲಿ ಮಾಡುವಂಗಿಲ್ಲ.
ಹ್ಞೂ
ಹೇಳುವಂಥದ್ದು ಏನಿರ್ತೈತೆ ಹೇಳೋದು, ಕೇಳಿ ಇದನ್ನು ಒಪ್ಕೊಂಡ್ರೆ ಅಂದ್ರೆ ಒಳ್ಳೇದು, ಒಪ್ಕೊಳ್ಳಿಲ್ಲ ಸುಮ್ಮ ಬಿಟ್ಟು ಬಿಡೋದು, ಅವನ ಇಚ್ಛೆ ಅದು.
ಹ್ಞೂ. ಅವನಿಷ್ಟ ಅದು. ಹ್ಞೂ
ಅದಕ್ಕೆ ಅವ್ರು ಈ ಅರ್ಥದಿಂದ ಹೇಳಿದ್ರು, ಮನಸ್ಸು ಅನ್ನುವಂಥದ್ದು ಏನೈತಲ್ಲ ಅದ ಒಂದು ಕುದುರೆ, ಅವು ಏನು ಪಂಚೇಂದ್ರಿಯಗಳು ಬರ್ತಾವೆ, ಈ ಅರ್ಥನೂ ಬರುತ್ತಾ.
ಹ್ಞೂ ಹ್ಞೂ ಹ್ಞೂ. ಪಂಚೇಂದ್ರಿಯಗಳು. ಹ್ಞೂ ಹ್ಞೂ.
ಯಾವ ಅರ್ಥ? ಈ ಪಂಚೇಂದ್ರಿಯಗಳು ಬರ್ತಾವಲ್ಲ, ಇದನ್ನು ಸಹಿತ ಕಂಟ್ರೋಲ್ ಮಾಡ್ಕೋಬೇಕು.
ಹೌದು.
ಇವನ್ ಪಂಚೇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ಕೊಂಡಾಗ ಆ ಮನಸ್ಸು ಅನ್ನುವಂಥ ಕುದುರೆ ಹೇಳ್ದಂಗೆ ಕೇಳುತ್ತಾ.
ಹ್ಞೂ. ನಮ್ಮ ಹಿಡಿತದಲ್ಲಿ ಇರುತ್ತೆ.
ಹಾಂ, ಮತ್ತು ಇವು ಏನು ಇವನ್ ಕಂಟ್ರೋಲ್ ಮಾಡ್ಕೊಳ್ಳೋದನ್ನ ಅದನ್ನು ಹಿಡಿಯೋಕೆ ಆಗೋದಿಲ್ಲ ಮನಸ್ಸು.
ಹ್ಞೂ. ಹೌದು ಹೌದು.
ಅದನ್ನ ಕಂಟ್ರೋಲ್ ಮಾಡ್ಕೊಂಡಾಗ ಆ ಮನಸ್ಸು ಅನ್ನೋದು ಕೈಗೆ ಸಿಗುತ್ತೆ, ಒಂದು ಲೆಕ್ಕಕ್ಕೆ ಬರ್ತೈತಿ.
ಹ್ಞೂ ಹ್ಞೂ
ಆವಾಗ ಆ ಕುದುರೆ ಲಗಾಮಿ ಇವ್ರ ಕೈಗೆ ಬರುತ್ತೆ, ಇವ್ರು ಹೇಳಿದ ದಿಕ್ಕಿನೊಳಗೆ ಹೋಗತ್ತೆ.
ಹ್ಞೂ ಹ್ಞೂ.
ಇಲ್ಲ ಅಂದ್ರೆ ಆ ಮನಸ್ಸು ಅನ್ನುವಂಥದ್ದು ಇವ್ರನ್ನ ಏನೋ ಮಾಡಿಸಿ ಎಲ್ಲೇ ತೊಗೊಂಡೋಗಿ ಒಗಿತೈತೆ ಅತ್ತಾಗ ಆಗಿರ್ತೈತಿ.
ಚಂಚಲ.
ಈ ಅರ್ಥನೂ ಬರ್ತೈತೆ ಅದಕ್ಕೆ.
ಹ್ಞೂ
ಹೀಗಾಗಿ ಆ ಕುದುರೆ ಮೇಲೆ ಅವರು ಅದನ್ನು ಹಸ್ತದ ಚಿತ್ರ ತೋರ್ಸ್ಯಾರ.
ಸೊ ಇದು ನಿಜವಾದ ಅರ್ಥ ಇದು.
ಹಾಂ,
ಬಟ್ ನಾವು ಅದನ್ನು ತಿಳ್ಕೊತಾ ಇರೋದು ಬೇರೆ ಥರ ತಿಳ್ಕೊಂಬಿಟ್ಟಿದ್ದೀವಿ.
ಬೇರೆ ಥರ ತಿಳ್ಕೊಂಡ್ರೆ.
ಹ್ಞೂ
ಈಗ ಇವನ್ನ ಸೈತಾನ್ನಲ್ಲಿರುವಂಥ ಗುಣಗಳು ಯಾವ ಇವ, ಕ್ರೋಧ ಮಾಡೋದು, ಹಿಂಸೆ ಮಾಡೋದು, ಇವೇನು ಬರ್ತಾವಲ್ಲ ಇವನ್ನ ನಾಶ ಮಾಡಿರಿ ಅಂತ ಹೇಳ್ಯಾರ ಅವರು.
ಹ್ಞೂ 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 ಹ್ಞೂ
ಆ ನಂತರ ಏನಪ್ಪ ಪ್ರಾರ್ಥನೆ ಮಾಡಿರಿ ಅಂತ ಹೇಳ್ಯಾರ.
ಹ್ಞೂ
ಇದೇ ಅರ್ಥನ ಬರ್ತದೆ, ಇನ್ನೇನಿಲ್ಲ.
ಹೌದು.
ಅದು ಬಿಳಿ ಕುದುರೆ ಚಿತ್ರನ ತೋರಿಸಿರ್ತಾರೆ ಅಲ್ಲಿ.
ಹಾಂ, ಶುದ್ಧವಾಗಿರಲಿ ಅಂತ.
ಕುದುರೆ ಬಿಳಿದಿರ್ತೈತಿ ಅಂದ್ರೆ ಅದ್ರ ಅರ್ಥ ಮನಸ್ಸು ಶುದ್ಧವಾಗಿ ಇಟ್ಕೋರಿ ಅಂತ ಅರ್ಥ ಅದು.
ಹಾಂ, ಬಿಳೆ ಬಣ್ಣ.
ಹಾಂ, ಆ ಕುದುರೆ ಅನ್ನೋದ ಮನಸ್ಸು,
ಹ್ಞೂ ಹ್ಞೂ
ಅದನ್ನು ಫೋಟೋ ಮಾಡಿ ಇಟ್ಟಿರ್ತಾರೆ ಅವರು.
ಇದು ತುಂಬ ವಿಚಾರ. ಇದ್ರ ಬಗ್ಗೆ ಇದುವರೆಗೂ ಯಾರೂ ಈ ಥರದ್ದೊಂದು ಬಿಡಿಸಿ ಹೇಳಿದ್ದೇ ಇಲ್ಲ. ಮೋಸ್ಟ್ಲಿ ಇದು ಅರ್ಥನ ನೀವೇ ಫಸ್ಟು ನಮ್ಮ ಚಾನಲಲ್ಲಿ ಈ ಥರ ಒಂದು ವಿಚಾರ ತಿಳಿಸ್ತಾ ಇರೋದು. ಇದು ಈ ಇತ್ ಇನ್ನು ಅಂದರೆ ಇತ್ತೀಚಿನ ಜನಗಳಲ್ಲಿ ಆ ಒಂದು ನೀವು ಹೇಳಿದ್ರಿ, ಪೈಗಂಬರವ್ರು ಹೇಳಿರೋದೊಂದು ವಾಕ್ಯ, ಅಂದರೆ namaz ಮಾಡೋಕ್ಕೂ ಮೊದಲು ಏನು ಇವು ಕಾಫೀರರನ್ನು ನಾಶ ಮಾಡೋವಂಥದ್ದು.
ಕಾಪಿರನ್ನು ನಾಶ ಮಾಡ್ಬೇಕು.
ಬಟ್ ಅದು ಬೇರೆಯವರು ನಮ್ಮ ಆ muslim ಧರ್ಮ ಬಿಟ್ಟು ಬೇರೆ ಧರ್ಮದವರು ಕೂಡ ಆ ಕುರಾನನ್ನು ಓದ್ದೋರ್ಗೆ ಅದು ಬೇರೆ ಥರನೇ ತಿಳ್ಕೊಂಡು, ನೋಡಿ ಅವರೇ ಹಿಂಗೆ ಹೇಳ್ಬಿಟ್ಟಿದ್ದಾರೆ, ಹಾಗಾಗಿ ಇವರು ಇದನ್ನು ಮಾಡ್ತಾ ಇದ್ದಾರೆ ಅನ್ನೋ ಥರನೇ ಹೊರಗಡೆ ಕಾಣಿಸ್ತದೆ. ಬಟ್ ಇದು ಅರ್ಥ ನೀವು ಹೇಳಿದ್ದು ಸರಿ ಇದೆ, ಬಟ್ ಇದು ಇದು ಗೊತ್ತಿಲ್ಲ ಜನಕ್ಕೆ. ಇದು ತಿಳ್ಕೊಬೋದು ಈಗ ಹೀಗೆ ತಿಳ್ಕೊಂಡ್ರೆ ಇದು ಎಲ್ಲ ಶಾಂತವಾಗೇ ಇರುತ್ತೆ.
ಅವ್ರೇನು ಎಲ್ಲಿ ಹಿಂಸೆ ಮಾಡ್ರಿ ಕೊಂದಾಕ್ರಿ ಅಂತ ಹೇಳೇ ಇಲ್ಲ ಅವರು.
ಹ್ಞೂ ಬಟ್ ಇದನ್ನು ಹೇಳಿರೋದು, ಬಟ್ ಇಲ್ಲಿ ಅಂದರೆ ಅದನ್ನು ಕೊಂದಾಕ್ರೆ ಅಂದರೆ ಒಳಗಡೆ ಇರೋ ನಮ್ಮಲ್ಲಿರೋ ಲೋಭಗಳು.
ಹಾಂ, ಒಳಗಡೆ ಇರುವಂಥ ದುರ್ಗುಣಗಳನ್ನು ಇವ ಕಾಪಿರ ಇವನ್ ಕೊಂದಾಕ್ರಿ ಅಂತ ಹೇಳ್ಯಾರ ಅವರು.
ಹ್ಞೂ ಹೌದು. ಹ್ಞೂ ಈ ಶತ್ರುಗಳನ್ನ ಕೊಂದು ಕೊಲ್ಲಬೇಕಾಗಿತ್ತು.
ಕೊಂದಾಕ್ರಿ ಅಂತ ಹೇಳ್ಯಾರ.
ಸೂಪರ್ ಗುರುಗಳೇ, ತುಂಬ ಹಾಂ ತುಂಬ ಒಳ್ಳೆ ವಿಚಾರ ಇದು ಹೇಳಿದ್ದೀರಾ.
ಇವ್ರು ಹೊರಗಡೆ ಇರೋನ್ ಕೊಲ್ಲಕತ್ತಾರೆ ಇವರು.
ಇದು ಸಾಕಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಈ ಥರದ್ದೊಂದು ವಿಚಾರಗಳು. ಸೊ ನೆಕ್ಸ್ಟ್ ಬೇರೆ ವಿಚಾರ ತೊಗೊಂಬಿಡೋಣ.